ಜೀವಿಗಳಿದ್ದಾರೆ, ದೊಡ್ಡ ದೊಡ್ಡ ವಿಜ್ಞಾನಿಗಳಿದ್ದಾರೆ ಈ ಭಾಗದಲ್ಲಿ. ಅದರಲ್ಲೂ ಕೂಡ ಇವತ್ತು ಏನು ಈ ಒಂದು ವಾತಾವರಣದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ, ಕೇವಲ ನಮ್ಮ ವಾತಾವರಣ, ನಮ್ಮ ಇದಕ್ಕಾಗಿ ನಮ್ಮ ಅನೇಕ ಗಣ್ಯರು, ಮಹಾಜನ್ ವರದಿ ಇರ್ಬೋದು, ಸರೋಜಿನಿ ಮಹಿಷಿ ವರದಿ ಇರ್ಬೋದು, ಬರ್ಗೂರು ರಾಮಚಂದ್ರಪ್ಪ ವರದಿ ಇರ್ಬೋದು, ವಾಟಾಳ್ ನಾಗರಾಜ್ ವರದಿ ಇರ್ಬೋದು, ಅನೇಕ ವರದಿಗಳು, ನಂಜುಂಡಪ್ಪ ವರದಿ ಇರ್ಬೋದು, ಈ ಎಲ್ಲ ವರದಿಗಳು ಕೂಡ ಸಮಗ್ರ ಕರ್ನಾಟಕವನ್ನು ಕಟ್ಟಲಿಕ್ಕೆ, ಕನ್ನಡಿಗರ ಅಭ್ಯುದಯಕ್ಕಾಗಿ ಎಲ್ಲ ವರದಿಗಳು ಕೂಡ ನಮ್ಮ ಸರ್ಕಾರದ ಮುಂದಿದ್ದಾವೆ. ಆ ಎಲ್ಲ ವರದಿಗಳನ್ನು ಅವರು ಪರಿಷ್ಕರಣೆ ಮಾಡಿ ಸಿಹಿ ತಿಂಡಿಗಳ ಸಾಲಿನಲ್ಲಿ ನಮ್ಮ ಮೈಸೂರು ಪಾಕ್ ಇದೆ ಅಂತ ಹೇಳಿದ್ರೆ ನಮ್ಮ ಕನ್ನಡ ನಾಡಿನ ಈ ಮಣ್ಣಿನ ಒಂದು ಆಹಾರವೂ ಕೂಡ ಎಷ್ಟೆಲ್ಲ ಮುಗಿಲ ಎತ್ತರಕ್ಕೆ ಬೆಳೆದಿದೆ ಅನ್ನೋದು ಕೂಡ ಬಹಳ ಪ್ರಮುಖವಾದಂಥದ್ದು. ಅನೇಕ ಸಾಧನೆಗಳನ್ನು ಮಾಡಿದ್ದೇವೆ. ಅನೇಕ ಮೊನ್ನೆ ತಾನೇ ಬೆಳಗಾವಿಯಲ್ಲೂ ಕೂಡ ಆ ಮಹಾರಾಷ್ಟ್ರದ ಎಂ ಇ ಎಸ್ನ ಆ ಪುಂಡರ ಹಾವಳಿಯೂ ಕೂಡ ಇನ್ನೂ ಕೂಡ ನಮ್ಮ ಗಡಿ ಭಾಗಗಳು ಯಾವುದೂ ಕೂಡ ರಕ್ಷಣೆಗಳಾಗ್ತಾ ಇಲ್ಲ. ಅದು ಮಹಾರಾ ಇದು ಬೆಳಗಾವಿ ಇರ್ಬೋದು, ಈ ಕಡೆ ತಾಳವಾಡಿ ಪಿರ್ಕ ತಮಿಳುನಾಡಿಗೆ ಒಂದು ಬಹಳ ಪ್ರಮುಖವಾದವು ಅಂತ ಹೇಳಿದ್ರೆ ನಮ್ಮ ವಿಶ್ವ ಮಾನ್ಯತೆಯನ್ನು ಪಡ್ಕೊಂಡಿರೋದು ಕೂಡ ನಮ್ಮ ಮೈಸೂರಿನ ಮೈಸೂರು ಪಾಕು ಕೂಡ. ಇದನ್ನು ಕೂಡ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಬೇಕು. ಈ ಮೈಸೂರಿನಲ್ಲಿ ಹುಟ್ಟಿದ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಬೇಕಾದಂಥದ್ದು ನಮ್ಮ.
ಅಂಥದ್ದು, ಇಲ್ಲಿ ಕೂತು ಹರಟುವಂಥದ್ದು, ಇಲ್ಲಿ ಒಟ್ಟಿಗೆ ಸೇರಿ ತಿಂಡಿ ಮಾಡುವಂಥದ್ದು ಮತ್ತು ಎಲ್ಲ ಈ ಕಾರ್ಯಕ್ರಮಗಳನ್ನ ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡ್ತಾ ಬಂದಿರುವಂಥದ್ದು. ನನಗೆ ಕಳೆದ ಎರಡು ಮೂರು ದಿನಗಳಿಂದ ಈ ಉದ್ಯಾನವನದಲ್ಲಿ ಓಡಾಡ್ತಾ ಇದ್ದೀನಿ. ಮೊದಲ ಭೇಟಿ ಇಲ್ಲಿನ ಜೋರಾದ ಚಪ್ಪಾಳೆಯೊಂದಿಗೆ ಎಲ್ಲ ಮಹಿಳಾ ಮಣಿಗಳನ್ನು ಅಭಿನಂದಿಸಬೇಕು ಅಂತ ಕೇಳ್ಕೊಳ್ತೇನೆ. ಕರ್ನಾಟಕ ಬರೀ ನಾಡಲ್ಲ, ನಮ್ಮ ಸಂಸ್ಕೃತಿಯ ಧಾತು. ಕನ್ನಡ ಕೇವಲ ನುಡಿಯಲ್ಲ, ನಮ್ಮ ಅಂತರಂಗದ ಮಾತು. ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಉದ್ಯಾನವನ. ಈ ಉದ್ಯಾನವನ ಬರೀ ಉದ್ಯಾನವನವಲ್ಲ, ಜಾತಿ, ಧರ್ಮ, ವರ್ಗ, ವರ್ಣಗಳನ್ನು ಮೀರಿದ ಸಮಾನತೆಯ ಸಾಂಸ್ಕೃತಿಕ ಕೇಂದ್ರ ಎಂದರೆ ತಪ್ಪಾಗಲಾರದು. ವಿಜಯನಗರ ಮೂರನೇ ಹಂತದ ಇ ಮತ್ತು ಡಿ ಬ್ಲಾಕ್ನ ನಿವಾಸಿಗಳು ಬಹಳ ಪ್ರೀತಿಯಿಂದ ಔದಾರ್ಯಗಳಿಂದ ನಿರ್ಮಿಸಿದ ಮನರಂಜನೆಯ ತಾಣ. ಪುಟ್ಟ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಎಲ್ಲರಿಗೂ ಮುಡಿಪಾದ ಹಚ್ಚ ಹಸುರಿನ ತಾಣ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಉದ್ಯಾನವನದ ವಾಯುವಿಹಾರಿಗಳು ತಮ್ಮ ತನು ಮನ ಧನಗಳನ್ನ ಅರ್ಪಿಸಿ ಈ ಉದ್ಯಾನವನವನ್ನ ನಿರ್ಮಿಸಿರ್ತಾರೆ. ಪ್ರತಿ ವರ್ಷ ಶ್ರೀ ಮರಿಯಪ್ಪ ಮತ್ತು ತಂಡದವರು ಈ ಉದ್ಯಾನವನದಲ್ಲಿ ರಕ್ತದಾನ ಶಿಬಿರ, ಆಹಾರ ಮೇಳ, ಮಹಿಳಾ ದಿನಾಚರಣೆ, ಗಾಂಧಿ ಜಯಂತಿ, ಸ್ವತಂತ್ರ ದಿನಾಚರಣೆ, ಗಣರಾಜ್ಯೋತ್ಸವ.